ನಮಸ್ಕಾರ ಲಕ್ಕಣ್ಣವ್ರೆ, ಹೇಗಿದೆ ಆವನಿ ಜಾತ್ರೆ?
ನಮಸ್ಕಾರ ಸ್ವಾಮಿ. ಏನೋ ಸರ್ ತಾವು ಬಂದ್ಬಿಟ್ಟಿದ್ದೀರಾ, ಸಮಯಕ್ಕೆ ಸರಿಯಾಗಿ ಬಂದ್ಬಿಟ್ಟಿದ್ದೀರಿ.
ಹಾಂ, ಬರಬೇಕಲ್ಲ.
ರಥೋತ್ಸವ ಇವತ್ತು.
ಹಾಂ, ಹೌದೌದು.
ಆದರೂ ನಮ್ಮ ಆವನಿ ಜಾತ್ರೆ ತುಂಬ ಸೇರಿದೆ.
ಹಾಂ ಹಾಂ,
ಭಾರಿ ಜನಸ್ತ ಜನ ಜನಸ್ತೋಮ ಧನಸ್ತೋಮ ಎರಡೂ ಸೇರಿದೆ.
ಹೌದಾ? ಓಕೆ, ಹೌದೌದು, ಭಾಳ ಹೆಸರುವಾಸಿ ಅಲ್ಲ ಇದು.
ಹೌದು ಸರ್, ಹಳ್ಳಿ ಜನ ಎಲ್ಲ ಬರೋದು ಇಲ್ಲಿನೇ.
ಹಾಂ ಹಾಂ
ಬಡವರು ಬಂದು ಎತ್ಕೊಂಡ್ಕೊಂಡು ಹೋಗೋ ಜಾಗನೂ ಇದು.
ಹಾಂ,
ಆಡಂಬರದ ಜನ ಇಲ್ಲಿಗೆ ಬರೋಲ್ಲ, ಶೋಕಿ ಕಟ್ಟೋ ಜನ ಇಲ್ಲಿ ಬರೋಲ್ಲ ಸರ್.
ಅಂದರೆ ಶೋಕಿ. ಹಾಂ,
ಕಾರಣ ಏನಂತಂದ್ರೆ ಇಲ್ಲ, ಶ್ರಮ ಪಡುವಂಥವ್ರು ಶ್ರಮ ಪಡುವಂಥ ಎತ್ತುಗಳು ಜಾಸ್ತಿ.
ಶೋಕಿ ಶೋಕಿ ರೈತರು ಬರಲ್ಲ. ಹಾಂ ಹಾಂ
ನಮ್ಮಂಥವರು ಈ ಬೀಜೋತ್ಪಾದನೆ ಅಂದರೆ ವಂಶಾಭಿವೃದ್ಧಿ ಮಾಡೋದಕ್ಕೆ ನಾವು ಈ ದೊಡ್ಡ ಓರಿಗಳು ತಗೊಂಬರ್ತೀವಿ.
ಹಾಂ, ಅದೇ.
ಈ ಓರಿಗಳು ನಮ್ಮ ಆಂಧ್ರ ಮತ್ತು ತಮಿಳುನಾಡು ಎರಡೂ ಕಡೆ ಬೇಕಾಗ್ತವೆ ಸರ್.
ಹಾಂ ಹಾಂ ಹಾಂ,
ಅದರಿಂದ ಬರ್ತಾರೆ ಅವರು, ಕಡಿಮೆ ರೇಟ್ನಲ್ಲಿ ಹೇಳ್ತಾರೆ, ಕೇಳ್ತಾರೆ.
ಅದೇ ಅದೇ. ಯಾವ್ಯಾವ ಕಡೆಯಿಂದ ಬರ್ತಾರೆ ಇಲ್ಲಿ?
ಇಲ್ಲಿ ತಮಿಳುನಾಡು, ಆಮೇಲೆ ಆಂಧ್ರ ಪ್ರದೇಶದ ಎಲ್ಲ ಕರ್ನೂಲು, ಕಾಕಿನಾಡ, ನೆಲ್ಲೂರು, ಆ ಕಡೆಯಿಂದ ಬಳ್ಳಾರಿ, ನಮ್ಮ ಕರ್ನಾಟಕದಿಂದ ಬಳ್ಳಾರಿ, ಆಮೇಲೆ ಆದೋನಿ ಆಂಧ್ರ, ತಿರುಪತಿ, ಹಿಂಗೆಲ್ಲ ಸೇರಿಕೊಂಡು ಮಹಾರಾಷ್ಟ್ರದವರು ಬರ್ತಾರೆ.
ಹಾಂ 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 ಹಾಂ, ಹೌದಾ? ಓಕೆ. ಹಾಂ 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 ಹಾಂ, ಹ್ಞೂ,
ಬಂದು ಅವ್ರಿಗೆ ಬೇಕಾಗಿರುವಂಥ ಎತ್ತು ತಗೊಳ್ತಾರೆ.
ಹಾಂ. ಈ ಸ್ಥಳ ಮಹಿಮೆ ಬಗ್ಗೆ ಹೇಳಿ ನಮಗೆ.
ಆಮೇಲೆ ನೋಡಿ ಸರ್, ಸ್ಥಳ ಮಹಿಮೆ ನೋಡಿ ಸರ್, ಇಂಥ ರೈತರೆಲ್ಲ ಬರ್ತಾರೆ.
ಹಾಂ ಹಾಂ
ಅಲ್ಲೇ ನೀವು ಅಲ್ಲೇ ನೀವು ಏನು ವ್ಯಾಪಾರ ಇಲ್ಲ.
ಇನ್ನೂ ಇಲ್ಲ, ಇನ್ನೂ ಇಲ್ಲ. ಆಮೇಲೆ ಇಂಥ ರೈತರೆಲ್ಲ ಬರ್ತಾರೆ ನೋಡಿ, ಬಡಬಗ್ರೆಲ್ಲಾನು ಇವಾಗ ದನ ಕಟ್ಟೋದು ಹೆಂಗೆ ಅನ್ನೋದು ಜನಗಳಿಗೆ ತೋರಿಸ್ತಾ ಇದ್ದಾರೆ ಸರ್.
ಹಾಂ, ಹೌದೌದು. ಹಾಂ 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 ಹಾಂ
ಮಾರೋದು ತಗೊಳ್ಳೋಂಥ ಒಂದು ಇದು ಸಂಪ್ರದಾಯ ಈ ಆವನಿ ಜಾತ್ರೆಯಲ್ಲಿ ಹುಡ್ತದೆ ಸರ್.
ಹಾಂ, ಅದೇ ಅದೇ.
ಆಮೇಲೆ ಎರಡನೇದೇನು ಸರ್ ಅಂದರೆ, ಆವನಿ ಕ್ಷೇತ್ರ ಮೊದಲು ಆವಂತಿ ಅಂತ ಇತ್ತು.
ಹಾಂ, ಹೌದೌದು.
ಈ ಆವಂತಿ ಅನ್ನೋದು ವಾಲ್ಮೀಕಿ ಆಶ್ರಮಗಳ ಒಂದು ತವರೂರು.
ಹಾಂ ಹಾಂ
ಇವರು ತಲಕಾಲು ಬೆಟ್ಟದಲ್ಲಿ ಕ್ರೂರ ಕರ್ಮಗಳು ಮಾಡಿ ತಪಸ್ ಮಾಡಿ ವರ ತಗೊಂಡು ರಾಮಾಯಣ ಬರೋದು ಅಲ್ಲಿ ಮೂಲತಃ ಪ್ರಾರಂಭವಾಗಿ ನಮ್ಮ ಆವಣಿನಲ್ಲಿ ಮುಕ್ತಾಯ ಆಗಿದೆ ಸರ್.
ಹಾಂ ಹಾಂ ಹಾಂ, ಓಕೆ.
ಹೆಂಗೆ ಆಗಿದೆ ಅಂತಂದರೆ, ಸೀತಮ್ಮನಿಗೆ ಮನೆಯಿಂದ ಹೊರೆ ಹಾಕಿದಾಗ ಶ್ರೀರಾಮಚಂದ್ರ ಆ ಯಮ್ಮ ಆಶ್ರಯ ಪಟ್ಟಿದ್ದು ಈ ಬೆಟ್ಟದಲ್ಲೇ ಸರ್.
ಹಾಂ ಹಾಂ ಹಾಂ, ಹೌದಾ? ಓ, ಇಲ್ಲಿ ಕಾಣ್ತಿದೆಯಲ್ಲ ಅದು.
ಈ ಈ ಬೆಟ್ಟದಲ್ಲೇ ಸರ್. ನೋಡಿ ಸರ್, ಸೀತಮ್ಮ ಬೆಟ್ಟ ಅಲ್ಲಿದೆ.
ಹೌದೌದು.
ಇಲ್ಲಿದ್ಕೊಂಡು
ಹಾಂ
ವಿಶೇಷ ಗೊತ್ತಿರೋದೇ ವಾಲ್ಮೀಕಿಗೆ.
ಹಾಂ
ಆದರೂ ಮೊದಲನೇ ಉಪಚಾರ ಮಾಡಿ ಅವ್ರಿಗೆ ಆಶ್ರಯ ಕೊಟ್ಟರು ವಾಲ್ಮೀಕಿ.
ಹಾಂ ಹಾಂ ಹಾಂ.
ಅವ್ರಿಗೆ ಮಕ್ಕಳು ಸಂತಾನ ಆದಾಗ ಲವಕುಶರು ಹುಟ್ಟಿದ್ದಿಲ್ಲೇನೆ, ಅವ್ರಿಗೆ ವಿದ್ಯಾಭ್ಯಾಸ ಮಾಡಿಸಿದ ಜಾಗ ಇದೇನೆ, ಅವ್ರಿಗೆ ವಿದ್ಯೆ ಬುದ್ಧಿ ಎಲ್ಲ ಕಲಿಸಿದ್ ಕೂಡ ಅವರೇನೆ.
ಓ, ಇಲ್ಲೇ ಲವಕುಶಗಳು ಇಲ್ಲೇ. ಓಕೆ. ಹಾಂ ಹಾಂ ಹಾಂ
ಈ ಥರ ಇದ್ಕೊಂಡು ಶ್ರೀರಾಮಚಂದ್ರ ಇನ್ನ ಇನ್ನ ಅವರ ಒಂದು ಕುದುರೆ ಯಜ್ಞ ಇದು ಮಾಡಿರ್ತಾರೆ, ಅಶ್ವಮೇಧ ಯಾಗ ಮಾಡ್ತಾರೆ.
ಹಾಂ ಹಾಂ. ಅಶ್ವಮೇಧ ಯಾಗ. ಹಾಂ
ಅದರಲ್ಲೇ ಒಂದು ಕುದುರೆನ ಬಿಡ್ತಾರೆ.
ಹಾಂ
ಈ ಈ ದೇಶದಲ್ಲಿ ಯಾರು ಕಟ್ಟಿರಲ್ಲ, ಈ ಮಕ್ಕಳು ಕಟ್ಟಾಕ್ಬಿಡ್ತಾರೆ.
ಹಾಂ
ಅವ್ರ ತಾ ಅಣ್ಣ ತಮ್ಮದ್ರು ಕಳಿಸ್ತಾರೆ.
ಹಾಂ.
ಏನು ಹೇಳಿದ್ರು ಕೇಳಲ್ಲ ಹುಡುಗರು.
ಓಕೆ.
ನಾವು ಹಂಗೆ ಬಿಡಲ್ಲ, ನಾವು ಯುದ್ಧ ಮಾಡ್ತೀವಿ ಅನ್ನೋ ಸ್ಟೇಜ್ಗೆ ಹೋಗ್ತದೆ.
ಓಹೋ ಹೋ, ಇದೇ ಸ್ಥಳ ಅದು.
ಇದೇ ಸ್ಥಳ ಸರ್.
ಹಾಂ
ಆಮೇಲೆ ಆಗ್ಬಿಡ್ತದೆ.
ಹಾಂ.
ಮೂರು ಜನ ಅಣ್ಣ ತಮ್ಮದ್ರು ಮೂರ್ಛೆ ಆಗಿ ಬಿದ್ದೋಗ್ತಾರೆ.
ಓಕೆ.
ಆಂಜನೇಯ ಬರ್ತಾನೆ.
ಹಾಂ
ಆಯಪ್ಪ ಸಲಹೆ ಹೇಳಿದ್ರೆ ಆತ್ಮಗೂ ಹೊಡಿಯಕ್ಕೆ ಬರ್ತಾನೆ.
ಹಾಂ ಹಾಂ
ಓಡ್ತಾರೆ ಹುಡುಗರು. ಹಿಂದಿಂದನೇ ಹೋಗಿ ಆ ಮುಳುಬಾಗ್ಲು ನಲ್ಲಿ ಹೋಗಿ ಹಿಂಗೆ ನಿಂತ್ಕೊಂಡಿದ್ದಾರೆ ಸರ್. ನೋಡಿ ಸರ್, ಈ ಈ ಕಡೆಯಿಂದ ಈಶಾನ್ಯಕ್ಕೆ ಆಂಜನೇಯ ಹೋಗಿ ನೈಋತ್ಯಕ್ಕೆ ಈ ಕಡೆ ನೋಡೋದು ಸರ್.
ಹಾಂ ಹಾಂ. ಓಕೆ ಓಕೆ. ಓ ಹೌದಾ?
ಅದೇ ಥರ ಆಂಜನೇಯ.
ಮುಳುಬಾಗ್ಲಲ್ಲಿ ಹಾಗೇ ಇದ್ದಾರೆ.
ಹೌದು ಸರ್.
ಹಾಂ.
ಹಿಂಗಾಗಿ ಈ ಇದು ಭೂಕಂಪ ಆಗುವಂಥ ಪರಿಸ್ಥಿತಿ ಉದ್ಭವ ಆಯಿತು.
ಸ್ಥಳ ಮಹಿಮೆ. ಹಾಂ.
ಹೆಂಗೆ ಸರ್ ಅಂದರೆ, ಇವರು ಕುದುರೆನ ಬಿಡಲಿಲ್ಲ.
ಓಕೆ. ಹಾಂ ಹಾಂ.
ಶ್ರೀರಾಮಚಂದ್ರನೇ ಹುಡ್ಕೊಂಡು ಅಣ್ಣ ತಮ್ಮ ಬಂದ. ಎಲ್ಲರೂ ಮೂರ್ಛೆ ಹೋಗಿ ಬಿದ್ದಿದ್ರು.
ಓಕೆ.
ಹೇಳಿದ್ರು, ಮಕ್ಕಳ್ರ ಏನ್ರಪ್ಪ ನಿಮ್ಮನ್ನು ನೋಡಿದ್ರೆ ಭಾರಿ ನಮಗೆ ನನಗೆ ಮುರುಕ ಆಗ್ತದೆ, ಕರುಣೆ ಆಗ್ತದಪ್ಪ.
ಓ, ಗೊತ್ತಿಲ್ಲ ರಾಮನಿಗೆ ಗೊತ್ತಿಲ್ಲ ಮ ತನ್ನ ಮಕ್ಕಳು ಅಂತ.
ಇಲ್ಲ ಇಲ್ಲ.
ಹಾಂ
ಆಮೇಲೆ ನಾವು ಯಾರಾದ್ರೆ ಏನಯ್ಯ, ನಮ್ಮನ್ನ ಬೆಳೆಸಿದ್ದು ನಮ್ಮ ತಾಯಿ ಎತ್ಲು, ನಮ್ಮ ಅಜ್ಜ ಬೆಳೆಸ್ದ, ವಿದ್ಯೆ ಬುದ್ಧಿ ಕಲಿಸಿದ್ರು.
ಹಾಂ ಹಾಂ ಹಾಂ
ನಾವು ಯಾರಾದ್ರೆ ಏನು, ನಾವಿವಾಗ ರಾಜರು ಕ್ಷತ್ರಿಯರು, ನಾವು ಯುದ್ಧ ಮಾಡ್ತೀವಿ, ನಿಮ್ಮ ಕೈಲಾದ್ರೆ ಬಿಡಿಸ್ಕೊಂಡು ಹೋಗಿ ಅಂತ ವಾದ ವಾದ ಮಾಡ್ತಾರೆ.
ಹಾಂ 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 ಹಾಂ. ಓಕೆ.
ಏನೇನೋ ಮಾಡಿದ್ರು ಕಡೆಗೂ ಇದಾಗ್ತದೆ, ಯುದ್ಧಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಯುದ್ಧ ಆಗಿರೋದು ಅಲ್ಲಿ ಕೆಳಗಡೆ ಬಂಡೆಗಳ ಮೇಲೆ ಸರ್, ಬಂಡೆಗಳ ಮೇಲೆ ಆಗಿದೆ.
ಹಾಂ. ಹೌದಾ? ಓಕೆ ಓಕೆ.
ಆದರೆ ಹಿಂದ್ಗಡೆಯಿಂದ ಶ್ರೀರಾಮಚಂದ್ರ ಇದು ಬಿಟ್ಟರೆ ಅಗ್ನಿಬಾಣ ನೀರು ಬಾಣ ಬಿಡೋದಂತೆ ಹುಡುಗರು.
ಹಾಂ ಹಾಂ. ಹೌದಾ? Okay okay.
ಆಗಿ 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 ಇನ್ನು ಜಗತ್ ಪ್ರಳಯ ಆಗೋ ಸಮಯಕ್ಕೆ ಆಂಜನೇಯನು ಸೀತಮ್ಮನ್ನ ಕರ್ಕೊಂಡು ಬಂದಮ್ಮ, ಈ ಥರ ಆಗ್ಬಿಟ್ಟಿದಮ್ಮ ಬಾಮ್ಮ ಅಂತ ಕರ್ಕೊಂಡು ಬಂದಾಗ,
ಹಾಂ. ಅವಾಗ ಗೊತ್ತಾಗುತ್ತೆ ರಾಮನಿಗೆ.
ಅಲ್ಲ ಕರ್ಕೊಂಡು ಬರುವಾಗ ಎಲ್ಲೋದ್ರು ಮಕ್ಕಳು ಬಿಟ್ಟು ನೋಡಿ ಸರ್, ಅಲ್ಲಿ ಗುಂಡಿದೆ ಸರ್.
ಹಾಂ ಹಾಂ.
ಆ ಗುಂಡಿನಲ್ಲಿ ಆ ಯಮ್ಮ ಹತ್ತಿರುವಂಥ ಕಣ್ಣೀರು ಸಾರಿದೆ. ಆ ಯಮ್ಮನ ಮಲೆಯಲ್ಲಿ ಮಲೆಗಳಲ್ಲಿ ಹಾಲು ಸುರಿದಿರುವಂಥ ತೆರೆಗಳು ಹಂಗೆ ಇದ್ದಾವೆ ಇವತ್ತಿಗೂ.
ಹೌದಾ? ಹಾಂ. ಓಕೆ.
ಮೂರು ಯುಗ ಸರ್ ಇದು, ತ್ರೇತಾಯುಗದಲ್ಲಿ ನಡೆದಿರೋದು, ದ್ವಾಪರಯುಗ ಎಲ್ಲ ಆಗೋಯ್ತು.
ಹಾಂ. ಹಾಂ.
ಈಗ ನೋಡಿ ನಮ್ಮ ಕಲಿಯುಗ ಬಂದಿದೆ.
ಹಾಂ.
ಇಷ್ಟಾಗಿ ನೋಡಿ ಸರ್, ಇಷ್ಟೊಂದು ಮಹಿಮೆ ಇದೆ.
ಹಾಂ.
ಈ ಈ ನೆಲದಲ್ಲಿ ಓಡಾಡಂಥ ಜನ ಎಷ್ಟು ಪುಣ್ಯವಂತರು ಗೊತ್ತೇನು ಸರ್. ಈ ಪುಣ್ಯನ ತಿಳ್ಕೊಂಡ್ರೆ ಆವಣಿನ ಎಂದೂ ಮರೆಯಲ್ಲ.
ಹೌದೌದು. ಹೌದೌದು.
ಅಯೋಧ್ಯ ನಗರದಿಂದ ಪ್ರಾರಂಭ ಆಗಿ ಆವಣಿಯಲ್ಲಿ ರಾಮಾಯಣ ಕಡೆ ಆಗಿದೆ ಅಂತಂದ್ರೆ ಅದು ವಾಲ್ಮೀಕಿ ಗುರಿಯಲ್ಲಿ ಒಂದು ಇದು ಸರ್ ದೃಶ್ಯ ಸರ್,
ಹಾಂ. ಹಾಂ. ದೃಶ್ಯ. ಅದಕ್ಕೆ ಇಲ್ಲಿ ಬಂದರೆ ಏನೋ ಒಂದು ವೈಬ್ರೇಷನ್ ಅಲ್ಲ, ಏನೋ ಸಮಾಧಾನ ಬಂದವ್ರಿಗೆಲ್ಲ.
ಇಷ್ಟಾಗಿ ಆಯಮ್ಮ ಗಾಯತ್ರಿ ಪೂಜೆಯಲ್ಲಿ ಇರ್ತಾಳೆ.
ಓಕೆ.
ಹೋಗ್ಬಿಟ್ಟಮ್ಮ ಜಗನ್ಮಾತಾ ಬಾತಾಯಿ, ನಿನ್ನಿಂದ ಇವತ್ತು ಲೋಕ ಉಳಿಬೇಕು ಬಾಮ್ಮ ಅಂತ ಕರ್ಕೊಂಡು ಬರೋದನು ಮಕ್ಕಳಿಗೂ ತಂದೆಗೂ ಯುದ್ಧ ಆಗ್ತಾ ಇರ್ತದೆ.
ಹಾಂ. ಹಾಂ.
ಆಗ ಬಂದೋಳು ಬಂದ ತಕ್ಷಣನೇ ಅಯ್ಯೋ ಶ್ರೀರಾಮಚಂದ್ರ ಅಂತ ಮ ಒಂದ್ಸಾರಿ ಕೈ ಮುಗಿದು ಮಕ್ಕಳ ಮೇಲೆ, ಏನೋ ಅಯ್ಯಪ್ಪನ ಮೇಲೆ ನೀವು ಕೈ ಮಾಡಿದ್ದೀರಂತ, ಇಲ್ಲಮ್ಮ ಅವ್ರು ಬಿಡೋಂಥ ಬಾಣಗಳನ್ನ ನಾವು ಉಪಶಮನ ಮಾಡ್ತಾ ಇದ್ವಿ ಅಷ್ಟೇನಮ್ಮ ಅಂತ ಹೇಳೋದನು.
ಹಾಂ. ಹಾಂ.
ಅಷ್ಟಮಿಗೆ ಏನು ಕೈ ಮೀರೋಗ್ತದಂತ ಈ ವಾಲ್ಮೀಕಿ ಬರ್ತಾರೆ.
ಹಾಂ.
ಆವಾಗ ಬಂದಾಗ ಅಮ್ಮ ಪನ್ ಪರಮ ಪಾವನಿ ಪುನೀತೆ ನೀನು ಸೀತೆ ನೋಡಮ್ಮ, ಇವತ್ತಿಗೆ ನನ್ನ ಜನ್ಮ ಪಾವನ ಆಗಿದೆಮ್ಮ.
ಹಾಂ. ಹಾಂ.
ನಿಮ್ಮ ಮಕ್ಕಳು, ನೀವು, ನಿಮ್ಮ ಗಂಡ ಎಲ್ಲ ಸಮಾಗಮ ಆಗ್ತಾ ಇದ್ದೀರಿ, ನನಗಷ್ಟೇ ಸಾಕು ಅಂದಾಗ ಒಂದು ಕಡೆ ಮಕ್ಕಳು, ಒಂದು ಕಡೆ ಶ್ರೀರಾಮಚಂದ್ರ.
ಹಾಂ. ಹಾಂ. ಹಾಂ.
ಈ ದೃಶ್ಯ ನೋಡಿ ಇನ್ನು ನಾನು ಇರೋದು ಬೇಡ, ನಾನು ಮದುವೆ ಆದಾಗಿನಿಂದ ಸುಖ ಅನ್ನೋದು ನನ್ನ ಕಾಣಲಿಲ್ವೇ ಅಮ್ಮ ಭೂತಾಯಿ, ಏನು ಮಾಡ್ತಾ ಇದೀಯ ನೀನು ಅಂದಾಗ ಭೂಮಿ ಬಿರುಕು ಬಿಡ್ತು ಸರ್.
ಹಾಂ. ಹಾಂ. ಓಕೆ. ಹಾಂ.
ಓಡೋಗಿ ಆಯಮ್ಮ ಸೀತೆ ಇಳಿಯಕ್ಕೆ ಹೋದ್ಲು, ಆಂಜನೇಯ ಹಿಡ್ಕೊಳಕ್ ಹೋದ, ಆಗ್ಲಿಲ್ಲ.
ಹಾಂ. ಹಾಂ.
ಆಗ ಮಕ್ಕಳನ್ನ ಮಕ್ಕಳನ್ನ ಶ್ರೀರಾಮಚಂದ್ರನ ಸೇರಿಸಿದ್ರು ವಾಲ್ಮೀಕಿ ಕಿರೀಟಧಾರಣೆ ಮಾಡಿಸಿ, ಇದು ಪುತ್ರ ಸಮಾಗಮ ನೋಡಪ್ಪ, ತಂದೆಗೆ ಮಿಂಚಿದ ಮಕ್ಕಳು ಹುಟ್ಟಿದ್ದಾರೆ ಶ್ರೀರಾಮಚಂದ್ರ ಅಂದಾಗ ಓಹೋ ನನ್ನ ಇದು ಇಷ್ಟೇ ಸಾಕು ಅಂತ ನರನಾಗಿ ಹುಟ್ಟಿರೋಂಥ ಶ್ರೀರಾಮಚಂದ್ರ ವೈಕುಂಠಕ್ಕೆ ನಡ್ಕೊಂಡು ಹೋಗ್ತಾನೆ ಸರ್.
ಓಕೆ ಓಕೆ. ಹಾಂ. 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 ಓಹೋ ಹೋ.
ಇಲ್ಲಿ ಇದೇ ಜಾಗನೇ, ಈ ಜಾಗದ ಮಹಿಮೆ ಅಷ್ಟೊಂದಿದೆ.
ಹಾಂ. ಹಾಂ. ಅದೇ.
ಅದರಿಂದ ಬರುವಂಥ ಯಾವುದೇ ನಮ್ಮ ರೈತರು, ನಮ್ಮ ಭಕ್ತಾದಿಗಳು ಎಲ್ಲ ಈ ಆವಣಿ ಕ್ಷೇತ್ರದಲ್ಲಿ ಓಡಾಡಿ ಇಲ್ಲಿ ಪರಮ ಪುನೀತರಾಗಿರ್ಬೇಕು ಅಂದ್ಬಿಟ್ಟು ಆಶಿಸ್ತೀನಿ.
ಹಾಂ. ಹಾಂ. ಹೌದೌದು. ಹಾಂ.
ಮೇಲಾಗಿ ತುಂಬ ದೂರದಿಂದ ಬಂದಿರುವಂಥ ರೈತರಿಗೆಲ್ಲಾನು ಹಳ್ಳಿಕಾರ್ದನ ಸಿಕ್ಕಲಿ, ಅವರು ದುಡಿಮೆ ಮಾಡ್ಕೊಳ್ಳಿ, ಲಾಭ ಸಂಪಾದನೆ ಮಾಡ್ಕೊಳ್ಳಿ.
ಹಾಂ. ಹೌದು. ಹಾಂ. ಅದೇ.
ನೋಡಿ ಸರ್, ನಾನು ಬರ್ತಾ ಇರೋದು ಇಷ್ಟೇ ಸರ್, ಹಳ್ಳಿಕಾರ್ ಕ್ಷೀಣ ಆಗ್ತಾ ಇದೆ.
ಹಾಂ. ಹಾಂ.
ಈ ಕ್ಷೀಣ ಆಗೋ ಸಮಯದಲ್ಲಿ ಯಾವುದೋ ಒಂದೆರಡು ಬಿತ್ತನೆವರೆಗೆ ತಗೊಂಬಂದು ನಾನು ಅವ್ರಿಗೆ ಒಂದು
ಹಾಂ.
ಕಾಣದಂತ ಆಂದೋಲನ ಮಾಡ್ತಾ ಇದ್ದೀನಿ.
ಅದೇ.
ನಾನೊಬ್ಬನೇ ಒಂದು ಅಭಿಯಾನ ಮಾಡ್ತಾ ಇದ್ದೀನಿ.
ಹಾಂ.
ಇದು ಹಳ್ಳಿಕಾರ ಅಭಿಯಾನ. ನನ್ನ ಥರ ಅನೇಕ ಜನ ಬಂದರೆ ನಮ್ಮ ರಾಜ್ಯದಲ್ಲಿ ಅನೇಕ ಹಳ್ಳಿಕಾರ ತಳಿ ಉಳ್ಕೊಳ್ತದೆ ಸರ್.
ಹೌದೌದು.
ಇವತ್ತಿನ ದಿವಸ ಎಲ್ಲ ಹೈಬ್ರಿಡು ಸೀಮೆ ಹಸುಗಳು ಕಟ್ಕೊತಾರೆ ಸರ್.
ಹಾಂ.
ಎಲ್ಲ ರಕ್ತ ಕುಡಿತಾ ಇದ್ದಾರೆ ಸರ್.
ಅದೇ.
ನಾಟಿ ಹಸು ಹಾಲು ಕುಡಿತಾ ಇಲ್ಲ ಸರ್, ಬುದ್ಧಿವಂತರಾಗ್ತಾ ಇಲ್ಲ ಸರ್.
ಹೌದೌದು.
ಏನು ಸರ್ ಮಾಡೋದು? ಈ ಈ ವಿಚಾರದಲ್ಲಿ ಅವ್ರಿಗೂ ಹೇಳ್ತೀನಿ.
ಹಾಂ ಹಾಂ
ಈ ಆವನಿ ಜಾತ್ರೆಯಲ್ಲಿ ಸಿಕ್ಕಾಪಟ್ಟೆ ಕಳಸಗಳು ಬಂದಿವೆ, ಸಲೀಸಾಗಿ ಕೊಡ್ತಾ ಇದ್ದಾರೆ.
ಹಾಂ. ಹೌದು, ಒಳ್ಳೆ ರೇಟು.
ಬಂದು ಬಂದು ಇವತ್ತಂತೂ ತಗೊಬೇಕು.
ಹೌದು.
ಇವತ್ತಿನ ದಿವಸ ಯಾರೇ ಭಕ್ತಿವಂತರು ಆ ರಾಮಲಿಂಗೇಶ್ವರ ದೇವಸ್ಥಾನನ ಒಕ್ಕಿ ದರ್ಶನ ಮಾಡಿಕೊಂಡು ಸೀತಮ್ಮನ ಒಂದು ಆಶೀರ್ವಾದ ಪಡ್ಕೊಂಡು ಬಂದರೆ ಎಲ್ರಿಗೂ ಒಳ್ಳೇದಾಗ್ತದೆ.
ಹಾಂ ಹಾಂ ಹಾಂ. ಹೌದು.
ಆಮೇಲೆ ಇಲ್ಲಿ ರಾಮ ಸ್ಥಾಪನೆ ಮಾಡಿದ್ದು ಈಶ್ವರ, ಇದನ್ನ ಲಿಂಗ ತಯಾರು ಮಾಡಿಕೊಟ್ಟಿದ್ದು ಜ್ಞಾಪಕ ಜ್ಞಾಪಕಕ್ಕಾಗಿ ಅಮರಶಿಲ್ಪಿ ಜಕಣಾಚಾರ್ಯರು.
ಹೌದು. ಓಹೋ. ಅದಕ್ಕೆ ರಾಮ ಅದಕ್ಕೆ ರಾಮಲಿಂಗೇಶ್ವರ ಅಂತ.
ರಾಮಲಿಂಗೇಶ್ವರ, ಅಮರಶಿಲ್ಪಿ ಜಕಣಾಚಾರಿ, ಡಂಗಣಾಚಾರಿ ತಂದೆ ಮಕ್ಕಳು ಕೂಡ ಸೇರಿ ಇಲ್ಲಿ ಬಾವಿ ಅಗ್ದಿರುವಂಥ ಒಂದು ಸನ್ನಿವೇಶ ಇದೆ.
ಓಕೆ ಓಕೆ. ಹಾಂ
ಬೆಟ್ಟದ ಬುಡದಲ್ಲಿ ಸಾಕಷ್ಟು ನೀರು ಇನ್ನೂ ಗೊತ್ತಿಲ್ಲ, ಇಂಥ ಒಂದು ಮಹಿಮೆ ಇದೆ.
ಹಾಂ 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 ಹಾಂ
ಆ ಬಂಡೆಗಳ ಮೇಲೆ ಯುದ್ಧ ಮಾಡಿರುವಂಥ ಹೆಜ್ಜೆಗಳು ಈಗಲೂ ಇದ್ದಾವೆ.
ಹಾಂ.
ಬೆಟ್ಟದ ಮೇಲೆ ಲವಕುಶರು ಹುಟ್ಟಿರುವಂಥ ಸ್ಥಳ ಇದೆ.
ಹ್ಞೂ.
ಆಮೇಲೆ ಒಂದು ಪಾತ್ರೆ ಒಂದಿದೆ, ಅದನ್ನು ಹೊಡೆದ್ರೆ ಈಗಲೂ ಕಂಚಿನ ಒಂದು ಶಬ್ದ ಬರ್ತದೆ.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ಈ ಕುದುರೆ ಕುದುರೆಗಳಿಗೆ ಜಾಸ್ತಿ ಹಸಿವಾಗ್ಬಿಟ್ಟು ಹಸಿವೆಗೆ ಬಂಡೆನ ಅಲ್ಲಿಂದ ಕೆರೆದಿರುವಂಥ ಇಷ್ಟಿಷ್ಟು ಕಲ್ಲು ಹಲ್ಲುಗಳು ಹಲ್ಲುಗಳೇ ಬಿದ್ದಿವೆ.
ಹೌದಾ? ಓಕೆ.
ಆಮೇಲೆ ಆಂಜನೇಯ ಇವರು ಹೊಡೆತಗಳಿಗೆ ತಾಳಲಾರ್ದೆ ಹಿಂದಿಂದೆ ಹೋಗಿ ಮುಳುಬಾಗಿಲಿನಲ್ಲಿ ನಿಂತ್ಕೊಂಡಿರುವಂಥದ್ದು ಸೇಮ್ ಅಲ್ಲೇ ಬೇಡ ಅಂತ ಕೈ ನೋಡಿ ಸರ್, ಹಿಂಗೆ ಕೈ ಬೇಡ ಅಂತಂದ್ಬಿಟ್ಟು ಸೇಮ್ ಅದೇ ಥರ ಇದೆ ಸರ್.
<laughs> ಹಾಂ ಹಾಂ. ಹೌದಾ? ಮುಳಬಾಗಿಲು ಆಂಜನೇಯ ಭಾಳ ಹೆಸರುವಾಸಿ ಅದು.
ಅಯ್ಯೋ ಅಯ್ಯೋ ಅಯ್ಯೋ, ಆವಂತಿ ಕ್ಷೇತ್ರ, ಆವಣಿ ಬಂದು ಆವಂತಿ ಕ್ಷೇತ್ರ ಆಗಿರೋದು ಅದು ನಮ್ಮ ವಾಲ್ಮೀಕಿ ಮಹಾಮುನಿಗಳ ಒಂದು ಕೊಡುಗೆ ಸ್ವಾಮಿ.
ಹಾಂ. ಹೌದು. ಹಾಂ. ಹೌದು. ಖಂಡಿತ ಖಂಡಿತ.
ಇವತ್ತಿನವರೆಗೂ ಒಳ್ಳೆಯ ರಥೋತ್ಸವ, ಒಳ್ಳೆ ಭಕ್ತಾದಿಗಳು, ಇಲ್ಲಿ ಅನೇಕ ದಾನಗಳು, ಊಟೋಪಚಾರಗಳು ಎಲ್ಲ ನಡೀತವೆ ನೋಡಿ ಸರ್.
ಹ್ಞೂ. ಹಾಂ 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 ಹಾಂ
ಘಾಟಿ ಜಾತ್ರೆಯಲ್ಲಿ ಹುಲ್ಲು ಕೊಟ್ಟಿರುವಂಥ ಒಬ್ಬ ಹುಡುಗ ಅಂಬರೀಷ ಅಂತ, ರೈತ ಬಂಧು ಅಂತ ಅವನ ಹೆಸರು.
ಹಾಂ ಹಾಂ. ಹೌದು ಹೌದು.
ಹುಲ್ಲು ಕೊಟ್ಟಿದ್ದೆ ಅಲ್ಲ ಸರ್, ರೈತರನ್ನ ಕರ್ಕೊಂಬಿಟ್ಟು ಅವ್ರಿಗೆಲ್ಲ ಪಾದಾಭಿಷೇಕ ಮಾಡಿದ್ದಾನೆ ಸರ್.
ಹಾಂ ಹಾಂ.
ನೋಡಿ ಸರ್, ಅವನ ಪ್ರೀತಿ ರೈತರ ಬಗ್ಗೆ ಎಷ್ಟೊಂದಿದೆ.
ಹೌದೌದು ಹೌದೌದು.
ರೈತರು ಸಾಕಿದ್ರೆ ಅಲ್ಲೇ ಸರ್ ಹೆಸರು ಬರೋದು ಹಳ್ಳಿ ಕಾರು ಅಂತೇಳಿ.
ಖಂಡಿತ. ಹೌದೌದು
ರೈತರಿಂದ ಹಳ್ಳಿಕಾರು, ಹಳ್ಳಿಕಾರರಿಂದ ರೈತರಾಗಕ್ಕಾಗಲ್ಲ, ಬೆಳೆಸಿದ್ರೆ ತಾನೇ.
ಹೌದೌದು. ಹಾಂ. ಖಂಡಿತ.
ಹಳ್ಳಿಕಾರ ಅನ್ನೋದು ಹೆಸರು ಸಮಯ ಈಗ ಬ್ರ್ಯಾಂಡ್ ಆಗ್ಬಿಟ್ಟಿದೆ, ಬ್ರ್ಯಾಂಡೆಡ್.
ಹಾಂ. ಹೌದು. ಆಗ್ಬೇಕು ಆಗಬೇಕು.
ಯಾಕೆಂದ್ರೆ ಶೋಕಿ ಜನಗಳಿಗೆ ಚೆನ್ನಾಗಿ ಅದನ್ನ ಸಮಾಧಾನ ಪಡಿಸ್ತಾರೆ, ಒಳ್ಳೆ ಚೆನ್ನಾಗಿ ಇದು ತೊಳೆದು ಗಿಳಿದು ಅದು ಇದು.
ಹಾಂ ಮಾಡ್ತಾರೆ. ಹ್ಞೂ.
ಆಗ ಅವರು ತೋರ್ಸ್ಕೊಂತಾರೆ, ನಾವು ಹಂಗೆ ಮಾಡ್ತೀವಪ್ಪ ಹಿಂಗೆ ಮಾಡ್ತೀವಿ ಅಂತ.
ಹೌದು ಹೌದು, ಅವ್ರು ಶೋಕಿ ಮಾಡಲಿ ಅದು.
ರೈತರು ರೈತರು ಒಂದು ಒಂದು ವಾರದ ನಂತರನೋ ಯಾವಾಗ ಅದಕ್ಕೂ ನೀರು ಗೀರು ಚಿಮ್ಕರ್ಸಿ ಅವಕ್ಕೂ ಚೆನ್ನಾಗಿ ತಿಲ್ಕ ಗಿಲ್ಕ ಇಟ್ಟು ಮನೆಗೆ ಹೋಗೋವಾಗ ಆರತಿ ಗೀರ್ತಿ ತೆಗೆದು ಹೋಗ್ತಾರೆ.
ಹಾಂ, ರೈತರು ಅವ್ರು ಹುಲ್ ಕೊಟ್ಟು ಬೆಳೆಸ್ತಾರೆ. ಹಾಂ. ಹೌದೌದು. ಹಾಂ
ಸಾರ್ ನೋಡಿ ಸಾರ್, ಆರತಿ ತೆಗೆದು ಒಳಗಡೆ ಮನೆಗೆ ಬಿಟ್ಕೊಳ್ತಾ ಇರೋದು ಹಳ್ಳಿಕಾರ್ ರೈತ.
ಹಾಂ ಹಾಂ.
ನಾನು ಶೋಕಿ ರೈತ ಅನ್ನೋದಕ್ಕಿಂತ ಮಿಂಚಿದ್ದು ಸ್ವಾಮಿ.
ಹೌದೌದು.
ಇವತ್ತಿನ ದಿವಸ ನೋಡಿ ಎಲ್ಲಿ ಇದು ಸಿಗ್ತಾ ಇಲ್ಲ ಸರ್ ಸಗಣಿ ಸರ್.
ಹಾಂ. ಹೌದು
ಸಗಣಿಗೆ ಎಷ್ಟು ಬೆಲೆ ಸರ್, ಬಂಗಾರದ ಬೆಲೆ ಆಗಿದೆ ಸರ್.
ಹೌದೌದು.
ಆಮೇಲೆ ಹೋಟ್ಲುಗಳಲ್ಲಿ ಗೋ ಗಂಜಲ, ಅದೇ ಹಸು ಗಂಜಲ ತಗೊಂಡು ಹೋಗ್ತಾರೆ ಸರ್.
ಹಾಂ. ಹೌದೌದು.
ಇವತ್ತಿನ ದಿವಸ ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಹಸುವಿಲ್ದಿದ್ದು ಏನೇನೂ ಆಗ್ತಾ ಇಲ್ಲ.
ಹಾಂ. ಹೌದೌದು.
ದಯಮಾಡಿ ನಾನು ಹೇಳ್ತೀನಿ, ಎಲ್ಲ ಹಳ್ಳಿಕಾರ ರೈತರಿಗೆ ನಾನು ಹೇಳ್ತಾ ಇದ್ದೀನಿ, ಒಂದು ಖರ್ಚು ತಗೊಳ್ಳಿ, ಒಂದು ಕಡ್ಡಿ, ಅದರಿಂದ ನೀವು ಬೆಳ್ಕೊಳ್ಳಿ, ನೀವು ಚೆನ್ನಾಗಿ ಉದ್ಧಾರ ಆಗ್ರಿ.
ಹಾಂ ಹಾಂ. ಅದೇ ಅದೇ.
ಒಂದೇ ಸಾರಿ ನೀವು ಬಂಡವಾಳ ಹಾಕ್ಕೊಂಡು ಲಕ್ಷಗಟ್ಟಲೆ ನೀವು ಯಾವುದು ತಗೊಳ್ಳೋದು ಬೇಡ.
ಹಾಂ.
ಅದು ಒಂದು ಲಕ್ಷ ಕೊಟ್ಟು ತಗೊಂಬರ್ಬೇಕಾದ್ರೆ ಒಬ್ಬ ರೈತ ಕೂಲಿ ಮಾಡಿ ತಗೊಂಬರಲ್ಲ ಸರ್.
ಅದೇ.
ಒಂದು ಲಕ್ಷ ಅಂತ ಹೇಳಿದಾಗ ಅವನು ಸ್ವೆಚ್ಚಾಗಿ ವಾಪಸ್ ಹೋಗ್ಬಿಡ್ತಾನೆ ಸರ್.
ಹಾಂ. ಹೌದೌದು.
ಅದರಿಂದ ಅವ್ರಿಗೆ ತಕ್ಕಟ್ಟಾದ ಒಂದು ಸಣ್ಣ ಸಣ್ಣ ಕರುಗಳೇ ಆಗಲಿ ಕೊಟ್ಟು ಕೊಡಬೇಕು.
ಹಾಂ ಹಾಂ ಹಾಂ.
ಇದು ನಮ್ಮ ರೈತರ ಸಹಕಾರ ಇದೆ, ಕೊಡಬೇಕು ಅಂದ್ಬಿಟ್ಟು ಅವ್ರಿಗೂ ನಾನು ಮನವಿ ಮಾಡ್ಕೋತೀನಿ.
ಅದೇ. ಹಾಂ
ಆಮೇಲೆ ಯಾರಾದರೂ ಪ್ರಶ್ನೆ ಮಾಡ್ತಾರೆ, ಏನಪ್ಪ ನೀನು ಜಾತ್ರೆಗೆ ಯಾಕೆ ಬಂದಿದ್ದು ಅಂತ.
ಹಾಂ
ನಾನು ಬಂದಿರೋದು ಪ್ರಚಾರಕ್ಕೆ ಸರ್, ಲಾಭಾಂಶಕ್ಕಲ್ಲ.
ಹಾಂ ಹಾಂ
ಯಾವುದೇ ಜಾತ್ರೆಗೆ ಹೋದರೂ ಅನೇಕ ವಿಡಿಯೋಗಳಲ್ಲಿ ನಾನು ಹೇಳ್ತೀನಿ ನೋಡಿ ಸರ್, ಇಂಥ ಒಂದು ತಗೊಳ್ತೀನಿ.
ಹಾಂ ಹಾಂ. ತೊಗೊಂಡ್ರಾ ಇದು?
ಹೌದು ಸರ್, ಒಂದು ಲಕ್ಷ ಐದು ಸಾವಿರ ಸರ್.
ಓಕೆ, ಚೆನ್ನಾಗಿದ್ದಾವೆ. ಲಕ್ಷ ಐದು ಸಾವಿರ.
ಹೌದು ಸರ್.
ಓಕೆ, ಈಗ ಎಷ್ಟಾದವು?
ಈಗ ಆ ಇಲ್ಲ ಸರ್, ಅಲ್ಲ ಇದ್ದಾವೆ, ಅಲ್ಲಿ ನಾಲ್ಕಿದೆ ಇದೆ.
ಅಲ್ಲ, ಒಟ್ಟು ಇನ್ನೂ ಐದಿದೆ, ಐದು ಇದಾವೆ ಇಲ್ಲಿ. ಇನ್ನೂ ಮನೇಲಿ ಎಷ್ಟಿದ್ದಾವೆ? ಒಂಬತ್ತು ಆಗೋದು. ಹಾಂ, ನೋಡಿರಿ, ಒಂಬತ್ತು ಪಾಲನೆ ಮಾಡ್ತಾಯಿದ್ದೀರಂದರೆ.
ಮಾಡ್ತಾ ಇದ್ದೀನಿ ಸರ್, ಮಾಡ್ತಾ ಇದ್ದೀನಿ.
ಅದೇ ಅದೇ. ಹಾಂ ಹಾಂ ಹಾಂ
ಹೆಂಗೆ ಸ್ವಾಮಿ ಅಂದರೆ, ಯಾವುದಾದ್ರೂ ಬಂಗಾರ ನೂರು ಕೆ ಜಿ ಅಲ್ಲಿ ಬಿದ್ದಿದೆ ಅಂದರೆ ಎತ್ಕೊಳ್ಳಾಕೆ ಆಗದಿದ್ರು ಕೂಡ ಉಡ್ಡಾಡಿಸಿ ಆದರೂ ನೋಡ್ತಾರೆ ಅಲ್ವಾ?
ಹಾಂ. ಅದೇ ಅದೇ. ಹೌದೌದು.
ಅಂದರೆ ಮನುಷ್ಯನಿಗೆ ಆಸೆ.
ಹಾಂ
ಈಗ ನನಗೂ ಅಂತ ಆಸೆ ಇರ್ಬೋದೇನೋ, ಒಂದು ಕಟ್ಕೊಂತೀನಿ, ಮೂರು ಕಟ್ಕೊಂತೀನಿ, ಐದು ಕಟ್ಕೊಂತೀನಿ, ಒಂಬತ್ತು ಹತ್ತು ಕಟ್ಬಿಟ್ಟಿದ್ದೀನಿ, ಕಾಶಿ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ. ಅದೇ.
Because of design,
ಇರಲಿ ಇರಲಿ. ಅದೇ ಹಳ್ಳಿಕಾರ್.
ಹಳ್ಳಿ ಕಾರ್ ಡಿಸೈನ್.
ಹೌದೌದು.
ಅದರಿಂದ ನೋಡಿ, ನಾನು ಈ ಜಾತ್ರೆಗೆ ಬಂದಿರುವಂಥ ಯುವಕರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಹಳ್ಳಿಕಾರ್ ದನ ಕಟ್ಟಿ ಸೀತಮ್ಮನ ಅಂಚಿಗೆ ಬನ್ನಿ, ಆವಣಿ ಜಾತ್ರೆಯಲ್ಲಿ ಓಡಾಡಿ ಪುಣ್ಯ ಕಟ್ಕೊಳ್ಳಿ ಅಂತಂದ್ಬಿಟ್ಟು ನಾನು ನನ್ನ ಒಂದು ಕಿರು ಮಾತನ್ನು ಹೇಳಿ ಇಂಡಿಯನ್ ಹಳ್ಳಿಕಾರ್ ಮುಖಾಂತರ ನಮ್ಮ ನಾಗೇಶ್ ಅವ್ರಿಗೆ ಕೂಡ ಧನ್ಯವಾದಗಳು ಹೇಳ್ತೀನಿ ಸ್ವಾಮಿ.
ಹಾಂ ಹಾಂ.
ನಮಸ್ಕಾರ ಸ್ವಾಮಿ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
ನಂದು double nine double zero three zero one nine seven six sir.
ಹಾಂ, ಯಾವ ವಿಷಯಗಳು ಕರೆ ಮಾಡ್ತಾರೆ ನಿಮಗೆ?
Sir ಸಿಕ್ಕಾಪಟ್ಟೆ ನಮ್ಮ
ಭಾಳ ಜನ ಮಾಡ್ತಾ ಇದ್ದಾರಲ್ಲ, ಹಾಂ, ಅಭಿಮಾನಿಗಳು ಜಾಸ್ತಿ ನಿಮಗೀಗ.
ಅಭಿಮಾನಿಗಳಿಗಿಂತ ನಮ್ಮ ಆಸೆ ಅವರಲ್ಲೂ ಸೇರ್ಕೊಂತದೆ, ಅವ್ರ ಆಸೆ ನಮ್ಮಲ್ಲೂ ಸೇರ್ಕೊಂತದೆ.
ಹೌದೌದೌದು.
ಹುಡುಗರು ನನಗೆ ಫೋನಲ್ಲಿ ನೋಡಿರ್ತಾರೆ, ಇಲ್ಲಿ ಬಂದ್ಬಿಟ್ಟು ಅಣ್ಣ ಅಂದಾಗ ನಾನೇ ಸ್ವಲ್ಪ ಒದ್ದಾಡೋಗ್ಬಿಡ್ತೀನಿ ಸರ್.
ಚಾನಲ್ಲ. ಹಾಂ ಹಾಂ,
ಅಯ್ಯೋ ಏನಪ್ಪ ಎಲ್ಲಿ ಏನಪ್ಪ ನಾನು ಕೇಳೋದು.
ಅದೇ ಅದೇ.
ಆಗ ನಿಧಾನವಾಗಿ ಹೇಳ್ತಾರೆ, ಸಾರ್ ಇಂಥ ಜಾತ್ರೆಗೆ ಬಂದಿರಿ, ಇಂಥ ಕರು ತಗೊಂಡಿದ್ದೀರಿ, ಆ ಕರು ಎಲ್ಲಿದೆ ನಮಗೆ ಕೊಟ್ಬೇಡಿ ಅಂದಾಗ ತಗೊಳ್ರಪ್ಪ ಅಂದ್ಬಿಟ್ಟು ಏನೋ ಕೊಟ್ಟಿದ್ದು ಕಾಸು ಕೊಡ್ತಾರೆ, ಕೊಟ್ಟು ಕಳ್ಸಿಬಿಡ್ತೀನಿ ಸರ್.
ಹಾಂ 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 ಹಾಂ, ಅದೇ ಅದೇ ಅದೇ. ಆಯ್ತಣ್ಣ, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಮತ್ತೆ ಸಿಗೋಣ.
ಸಂತೋಷ.
ನಮಸ್ಕಾರ.